ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ? ಶಿರೂರು ಗುಡ್ಡ ಕುಸಿತದಲ್ಲಿ ನಾಪತ್ತೆಯಾಗಿದ್ದ ಅರ್ಜುನ್ ಲಾರಿಯನ್ನ ಇದೀಗ ಕೊನೆಗೂ ಗಂಗಾವಳಿ ನದಿಯಿಂದ ಮೇಲಕ್ಕೆತ್ತಲಾಗಿದೆ. ಅರ್ಜುನ್ ದೇಹವು ಲಾರಿಯೊಳಗೆ ಸಿಕ್ಕಿದೆ. ಇದರೊಂದಿಗೆ 2 ತಿಂಗಳಿಗೂ ಹೆಚ್ಚು ಕಾಲ ನಡೆದಿರುವಂತಹ ಕಾರ್ಯಾಚರಣೆ ತಾರ್ಕಿಕವಾಗಿ ಅಂತ್ಯಗೊಂಡಂತಾಗಿದೆ. ಶಿರೂರು ಗುಡ್ಡ ಕುಸಿತ ನಂತರ ಎಲ್ಲ ಕಡೆಯೂ ಅರ್ಜುನ್ನದ್ದೇ ಮಾತಾಗಿತ್ತು. ಇವರೊಂದಿಗೆ ಕನ್ನಡಿಗರ ಕುಟುಂಬವು ಮಣ್ಣಿನಡಿಗೆ ಆಗಿತ್ತು. ಅವರಲ್ಲಿ ಇಬ್ಬರ ದೇಹ ಸಿಕ್ಕಿರಲಿಲ್ಲ. ನದಿಯಲ್ಲಿ ವಿಪರೀತವಾದಂತಹ ನೀರಿನ ಒಳಹರಿವು ಇತ್ತು. ತುಂಬ ಆಳ ಇದ್ದುದರಿಂದ ಟ್ರಕ್ ಎಲ್ಲಿದೆ ಅನ್ನುವುದು ಕೂಡ ಕಂಡುಹಿಡಿಯುವುದಕ್ಕೆ ಸಾಧ್ಯವಾಗಿರಲಿಲ್ಲ. ಹಲವು ಸುತ್ತಿನ ಕಾರ್ಯಾಚರಣೆ ನಡೆಯಿತು. ನೇವಿ, NDRF, SDRF ಸೇರಿದಂತೆ ಹಲವು ಕಾರ್ಯಾಚರಣೆ ಪಡೆಗಳು ನೀರಿಗೆ ಧುಮುಕಿ ಅರ್ಜುನ್ ಹಾಗೂ ಲಾರಿಗಾಗಿ ತೀವ್ರವಾದಂತಹ ಹುಡುಕಾಟವನ್ನು ನಡೆಸಿದ್ರು. ಇದೀಗ ಲಾರಿಯನ್ನು ಹುಡುಕಿ ಮೇಲೆ ತರುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದಕ್ಕೂ ಮೊದಲು ಈ ಲಾರಿಯನ್ನು ಹುಡುಕುವುದಕ್ಕೆ ನಡೆಸಿದಂಥ ಕಾರ್ಯಾಚರಣೆ ಅನೇಕ ಸಲ ವಿಳಂಬಗೊಂಡಿತು. ಹಲವು ಸುತ್ತಿನ ಕಾರ್ಯಾಚರಣೆ ನಡೆಸಿದ್ರೂ ಕೂಡ ನಿರಾಸೆ ಕಾದಿತ್ತು. ಕನ್ನಡಿಗರು ಒಂದಿಬ್ಬರು ನಾಪತ್ತೆಯಾಗಿದ್ದರು. ಆದರೆ ಅವರಿಗಾಗಿ ಅಲ್ಲಿ ಕಾರ್ಯಾಚರಣೆ ನಡೆದಂತಿರಲಿಲ್ಲ. ಎಲ್ಲರೂ ಹೇಳ್ತಾ ಇದ್ರು, ಅರ್ಜುನ್ಗಾಗಿ ಮಾತ್ರ ಯಾಕೆ ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ, ನಮ್ಮ ಕನ್ನಡಿಗರು ಕೂಡ ನಾಪತ್ತೆಯಾಗಿದ್ದಾರಲ್ವ, ಅವರನ್ನು ಯಾಕೆ ಹುಡುಕುವುದಿಲ್ಲ ಅಂತ ಜನ ಕೇಳ್ತಾ ಇದ್ರು. ಆದರೆ ಒಂದಂತೂ ನಿಜ, ಕೇರಳ ಜನರು ಹಾಗೂ ಅಲ್ಲಿನ ಮಾಧ್ಯಮಗಳನ್ನು ನಾವು ನಿಜವಾಗಿ ಕೊಂಡಾಡಬೇಕಾಗತ್ತೆ. ಅರ್ಜುನನ್ನು ಹುಡುಕಿ ಕೊಡುವಂತೆ ನ್ಯಾಯಾಲಯದ ಮೆಟ್ಟಿಲು ಏರಿದರು. ನಿರಂತರವಾಗಿ ಕೇರಳದ ಮಾಧ್ಯಮಗಳು ವರದಿ ಮಾಡುವ ಮೂಲಕ ಸರ್ಕಾರವನ್ನು ಎಚ್ಚರಿಸಿದ್ವು. ಜೊತೆಗೆ ಅಲ್ಲಿನ ಎಲ್ಲ ಜನರು ಕೂಡ ಜಾಗೃತ ಆಗುವಂತೆ ಮಾಡಿದರು. ಸಾಮಾಜಿಕ ಜಾಲತಾಣದಲ್ಲಿ ಒತ್ತಡ ಬೀಳುತ್ತೆ. ಇದಾದ ಬಳಿಕ ಅರ್ಜುನ್ಗಾಗಿ ಒಂದು ನ್ಯಾಯಾಲಯದಿಂದ ಆರ್ಡರ್ ತಂದು ಅರ್ಜುನ್ನ ಲಾರಿಯನ್ನು ಹುಡುಕುವ ಹಾಗೆ ಅಥವಾ ಅರ್ಜುನನ್ನು ಹುಡುಕಿ ತರುವ ಹಾಗೆ ಒಂದು ಏರ್ಪಾಟನ್ನು ಮಾಡಿಕೊಳ್ತಾರೆ. ಈ ಹಿನ್ನೆಲೆಯಲ್ಲಿ ಒಂದು ನಿಜವಾಗಿ ಕೂಡ ಕಾರ್ಯಾಚರಣೆಯನ್ನು, ಅಲ್ಲಿಯ ಜನರ ಪ್ರೀತಿಯನ್ನು, ಅಲ್ಲಿಯ ಜನರ ಒಗ್ಗಟ್ಟನ್ನು ನಾವು ಎಲ್ಲರೂ ಕೂಡ ಶ್ಲಾಘನೆಯನ್ನು ಮಾಡಬೇಕಾಗತ್ತೆ. ಈ ಹಿನ್ನೆಲೆಯಲ್ಲಿ ಬೇರೆ ವಿಧಿ ಇಲ್ಲದೆ ಸರ್ಕಾರ ಡ್ರೆಜ್ಜಿಂಗ್ ಮೆಷಿನನ್ನು ತರಿಸುತ್ತೆ. ಅಂದರೆ ಜಿಲ್ಲಾಡಳಿತ, ಉತ್ತರ ಕರ್ನಾಟಕದ ಏನು ಜಿಲ್ಲಾಡಳಿತ ಇರುತ್ತೆ ಅದು ಬೇರೆ ಒತ್ತಡಕ್ಕೆ ಬಿದ್ದು ಡ್ರೆಜ್ಜಿಂಗ್ ಮೆಷಿನನ್ನು ತರಿಸುತ್ತೆ. ಅರ್ಜುನನ್ನು ಹುಡುಕಾಟ ನಡೆಸುವಂತಹ ಕೆಲಸಕ್ಕೆ ಕೈ ಹಾಕುತ್ತೆ. ಅರ್ಜುನ್ ಹಾಗೂ ಲಾರಿಯನ್ನು ಮಾತ್ರ ಹುಡುಕಾಟ ನಡೆಸಿತು. ನಮ್ಮ ಸರ್ಕಾರ ನಾಪತ್ತೆಯಾಗಿರುವಂತಹ ವ್ಯಕ್ತಿಗಳ ದೇಹದ ಹುಡುಕಾಟಕ್ಕೆ, ಇತರೆ ವ್ಯಕ್ತಿಗಳು ಯಾರೆಲ್ಲ ಇದ್ರು ಅವರ ದೇಹದ ಹುಡುಕಾಟಕ್ಕೆ ಆಸಕ್ತಿ ತೋರಲಿಲ್ಲ ಅನ್ನೋದು ದೊಡ್ಡ ವಿಪರ್ಯಾಸ. ಡ್ರೆಜ್ಜಿಂಗ್ ಮೆಷಿನ್ ಬಂದ ಮೇಲೆ ಈಶ್ವರ್ ಮಲ್ಪೆ ಅವ್ರನ್ನ ನೀರಿಗಿಳಿಯಲು ಅಲ್ಲಿನ ಜಿಲ್ಲಾಡಳಿತ ಬಿಡುವುದಿಲ್ಲ. ನೀವು ಇಲ್ಲಿಂದ ಹೊರಡಿ ಅನ್ನುವಂತಹ ಸ್ಪಷ್ಟ ಸಂದೇಶವನ್ನು ನೀಡುತ್ತೆ. ಎಲ್ಲರೆದುರು ಆದಂತಹ ಅವಮಾನವನ್ನು ತಡೆಯಲಾಗದೆ ಈಶ್ವರ್ ಮಲ್ಪೆ ಅವರು ತಮ್ಮ ತಂಡದೊಂದಿಗೆ ತಮ್ಮ ಊರಿಗೆ ವಾಪಸ್ ಮರಳುತ್ತಾರೆ. ಈ ನಡುವೆ ಅವರು ಹಾಕಿಕೊಟ್ಟಿದ್ದಂತಹ 4 ಪಾಯಿಂಟ್, ಅಂದರೆ ಈ ಜಾಗದಲ್ಲಿ ಅರ್ಜುನ್ ಲಾರಿ ಇದೆ ಅನ್ನುವಂತಹ ಜಾಗದಲ್ಲಿ ಡ್ರೆಜ್ಜಿಂಗ್ ಮೆಷಿನ್ ಕಾರ್ಯಾಚರಣೆಯನ್ನು ನಡೆಸುತ್ತೆ. ವಿಶೇಷ ಅಂದರೆ ಅದೇ ಜಾಗದಲ್ಲಿಯೇ ಅರ್ಜುನ್ ಲಾರಿ ಪತ್ತೆಯಾಗುತ್ತೆ. ಲಾರಿಯೊಳಗೆ ಅರ್ಜುನ್ ಕಳೆಬರ ಕೂಡ ಸಿಕ್ಕಿದೆ. ಕಂಪ್ಲೀಟ್ ಬಾಡಿ ಕೊಳೆತು ಹೋಗಿರುವಂಥದ್ದು, ಮೂಳೆಗಳು ಮಾತ್ರ ಲಾರಿಯೊಳಗೆ ಸಿಕ್ಕಿದೆ. ಇದನ್ನು ರಕ್ಷಣಾ ಪಡೆಗಳು ಲಾರಿಯ ಕ್ಯಾಬಿನ್ನಿಂದ ಹೊರಕ್ಕೆ ತೆಗಿತಾರೆ, ಆಸ್ಪತ್ರೆಗೆ ರವಾನಿಸ್ತಾರೆ. ಇಡೀ ಲಾರಿ ಸಂಪೂರ್ಣವಾಗಿ ನಜ್ಜುಗುಜ್ಜಾಗಿರುವಂಥ ಸ್ಥಿತಿಯಲ್ಲಿದೆ. ನೀರಿನ ಆಳದಲ್ಲಿ ಇತ್ತು, ಅದರ ಮೇಲೆ ಒಂದಷ್ಟು ಮಣ್ಣು ಕೂಡ ಇತ್ತು. ಇದೆಲ್ಲವನ್ನು ಸರಿಸಿ ಲಾರಿಯನ್ನು, ಅರ್ಜುನ್ ದೇಹವನ್ನು ಹೊರಕ್ಕೆ ತೆಗೆಯಲಾಗುತ್ತೆ. ಕನ್ನಡಿಗರಲ್ಲಿ ಸಾಕಷ್ಟು ಆಕ್ರೋಶವಿತ್ತು. ನಾಪತ್ತೆಯಾಗಿರುವಂತಹ ಕನ್ನಡಿಗರನ್ನ ಹುಡುಕುತ್ತಿಲ್ಲ, ಕನ್ನಡದ ಮಾಧ್ಯಮಗಳು ಒತ್ತಡ ಹಾಕುತ್ತಿಲ್ಲ, ಕನ್ನಡದ ಬೆರಳೆಣಿಕೆಯ ಮಾಧ್ಯಮಗಳು ಮಾತ್ರ ಸ್ಥಳಕ್ಕೆ ತೆರಳಿ ವರದಿ ಮಾಡುವಂತಹ ಪ್ರಯತ್ನವನ್ನು ಮಾಡಿದ್ದವು. ಹೆಚ್ಚಿನ ಮಾಧ್ಯಮಗಳು ಶಿರೂರಿನತ್ತ ತಲೆಯೂ ಕೂಡ ಹಾಕಿರಲಿಲ್ಲ. ಎಲ್ಲೋ ಒಂದು ಎರಡು ಸಣ್ಣ ವರದಿಯನ್ನು ಮಾಡಿ ತಣ್ಣಗಾಗಿದ್ವು. ಈ ನಡುವೆ ಕೇರಳದ ಮಾಧ್ಯಮಗಳ ಪಟ್ಟಿಗೆ ಮಣಿದಿದ್ದಂತಹ ಜಿಲ್ಲಾಡಳಿತ ಅರ್ಜುನ್ ಲಾರಿಯ ಹುಡುಕಾಟಕ್ಕೆ ಇನ್ನಿಲ್ಲದ ಪ್ರಯತ್ನವನ್ನು ನಡೆಸಿತ್ತು. ಶಿರೂರಿನಲ್ಲಿ ಇನ್ನು ಕೆಲಸ ಆಗುವುದಿಲ್ಲ ಎಂದು ಗೊತ್ತಾದ ಬಳಿಕ ಅರ್ಜುನ್ ಬಾಡಿಯನ್ನು ಹುಡುಕುವುದಕ್ಕೋಸ್ಕರ ಈಶ್ವರ್ ಮಲ್ಪೆ ಅವರು ನೀರಿಗಿಳಿಯಲು ಸಿದ್ಧವಾಗ್ತಾರೆ. ಒಂದು ನಯಾ ಪೈಸೆಯೂ ಆಸೆ ಇಲ್ಲದೆ ಅವರು ತಮ್ಮ ತಂಡದೊಂದಿಗೆ ಬಂದು ಕಾರ್ಯಾಚರಣೆಯನ್ನು ನಡೆಸ್ತಾರೆ. 4 ಪಾಯಿಂಟ್ಗಳನ್ನು ಮಾಡಿಕೊಡ್ತಾರೆ. ಈ 4 ಪಾಯಿಂಟ್ನಲ್ಲಿ ಚೆಕ್ ಮಾಡಿದರೆ ಅರ್ಜುನ್ ಲಾರಿ ಪತ್ತೆಯಾಗುತ್ತೆ ಅಂದಿದ್ರು. ಅಲ್ಲದೆ ಅರ್ಜುನ್ ಲಾರಿಯ ಜಾಕನ್ನು ಕೂಡ ನೀರಿನಿಂದ ತೆಗೆದುಕೊಟ್ಟಿದ್ರು. ಇಂತಹ ಸಮಯದಲ್ಲಿ ನಿಧಾನವಾಗಿ ಈಶ್ವರ್ ಮಲ್ಪೆಯನ್ನು ಅಲ್ಲಿನ ಜಿಲ್ಲಾಡಳಿತ ಹೊರಹಾಕೋದಕ್ಕೆ ನಿರ್ಧರಿಸುತ್ತೆ, ನಿರ್ಲಕ್ಷ್ಯ ಮಾಡುತ್ತೆ. ಈಶ್ವರ್ ಮಲ್ಪೆಗೆ ನೀರಿಗಿಳಿಯಲು ಪರ್ಮಿಷನ್ ಕೂಡ ಕೊಡಲ್ಲ. ಇದೆಲ್ಲದರ ನಡುವೆಯೂ ಅವರು ಒಂದಷ್ಟು ಕೆಲಸವನ್ನು ಮಾಡ್ತಾರೆ. ಸ್ಕೂಟಿ ಮತ್ತು ಲಾರಿಯ ಬಿಡಿಭಾಗಗಳು, ಅರ್ಜುನ್ ಲಾರಿಯಲ್ಲಿದ್ದಂತಹ ಅಕೇಶಿಯ ಮರವನ್ನು ಅಲ್ಲಿ ರಭಸದಿಂದ ಹರಿಯುತ್ತಿರುವಂತಹ ಒಳಹರಿವನ್ನು ಲೆಕ್ಕಿಸದೆ ಅವರು ತೆಗೆದುಕೊಡ್ತಾರೆ. ನಿಜಕ್ಕೂ ಕೂಡ ಈಶ್ವರ್ ಮಲ್ಪೆಯವರ ಕಾರ್ಯ ಆ ದೇವರು ಕೂಡ ಮೆಚ್ಚುವಂಥದ್ದು. ಒಂದು ರೀತಿಯಲ್ಲಿ ಪರೋಕ್ಷವಾಗಿ ಈಶ್ವರ್ ಮಲ್ಪೆ ಅವರು ಅರ್ಜುನ್ ಕುಟುಂಬಕ್ಕೆ ಬಾಡಿಯನ್ನು ತಂದು ಕೊಡ್ತೇನೆ ಅಂತ ಹೇಳುವಂಥ ಮಾತನ್ನು ಇದೀಗ ಉಳಿಸಿಕೊಂಡಂತಾಗಿದೆ. ಯಾಕೆಂತ ಹೇಳಿದರೆ ಅವರಿಗೆ ಆ ಬಾಡಿಯನ್ನು ತೆಗಿಲಿಕ್ಕೆ ಆಗದಿದ್ರೂ ಕೂಡ ಅವರು ಹಾಕಿಕೊಟ್ಟಂತಹ ಆ ಏನು ಪಾಯಿಂಟ್ ಇದೆ, ಆ ಪಾಯಿಂಟ್ನಲ್ಲಿ ಇವತ್ತು ಅರ್ಜುನ್ ಬಾಡಿ ಸಿಕ್ಕಿರುವಂಥದ್ದು, ಅರ್ಜುನ್ ಲಾರಿ ಕೂಡ ಸಿಕ್ಕಿರುವಂಥದ್ದು. ಅತ್ಯಂತ ಕೆಟ್ಟ ವ್ಯವಸ್ಥೆಯಲ್ಲಿ ಈಶ್ವರ್ ಮಲ್ಪೆ ಅವರನ್ನು ಅಲ್ಲಿನ ಜಿಲ್ಲಾಡಳಿತ ನಡೆಸ್ಕೊಂಡಂತಹ ಪರಿಗೆ ವ್ಯಾಪಕ ಟೀಕೆಗಳು ಕೂಡ ಕೇಳಿ ಬರ್ತಾ ಇದೆ. ಉಚಿತವಾಗಿ ಸಮಾಜ ಸೇವೆ ಮಾಡಲು ಬಂದಂತಹ ಈಶ್ವರ್ ಅವರನ್ನು ನಡೆಸಿಕೊಂಡಿದ್ದ ರೀತಿಯನ್ನು ಈಗ ಜನ ಖಂಡಿಸ್ತಾ ಇದ್ದಾರೆ ಸಾಮಾಜಿಕ ಜಾಲತಾಣದಲ್ಲಿ. ಇದೆಲ್ಲದರ ಬಗ್ಗೆ ನಿಮಗೆ ಏನನ್ನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು, ನಮಸ್ಕಾರ.